ಹತ್ತಾರು ಕನಸು ಕಟ್ಕೊಂಡು ಕಾರು ಖರೀದಿ ಮಾಡಿದ್ರು. ಮಕ್ಕಳೆಲ್ಲ ಶಾಲೆಗೆ ರಜೆ ಇದೆ ಅಂತ ಊರಿಗೆ ಬಂದಿದ್ರು. ಹೀಗಾಗಿಯೇ ಸಂಬಂಧಿಕರ ಮನೆಗೆ ಹೋಗೋಣ ಅಂತ ಹೊರಟವರು ಕೂದಲೆಳೆ ಅಂತರದಲ್ಲಿ ಪಾರಾಗಿದ್ದಾರೆ. ಹೆದ್ದಾರಿಯಲ್ಲಿ ಹೊಂಚು ಹಾಕಿದ್ದ ಯಮನ ಕೈಯಿಂದ ಗ್ರೇಟ್ ಬಚಾವಾಗಿದ್ದಾರೆ.
ನಡು ರಸ್ತೆಯಲ್ಲೇ ಹೊತ್ತಿ ಉರಿದ ಪೊಲೀಸಪ್ಪನ ಕಾರು. ನೋಡ ನೋಡ್ತಿದ್ದಂತೆ ಭಸ್ಮ, ನಾಲ್ವರು ಬದುಕಿದ್ದೇ ಪವಾಡ. ಒಂದೇ ಒಂದು ಕ್ಷಣ ಯಾಮರಿದ್ರೂ ನಾಲ್ವರ ಪ್ರಾಣ ಪಕ್ಷಿಯೇ ಹಾರಿ ಹೋಗ್ತಿತ್ತು. ಸೊಸೆಯ ವಾರ್ಷಿಕೋತ್ಸವಕ್ಕೆ ಹೋಗ್ತಿದ್ದವರು ಹಾದಿ ಬೀದಿಯಲ್ಲಿ ಧಗಧಗಿಸಿ ಹೋಗ್ತಿದ್ರು. ಆದ್ರೆ ಅದ್ಯಾವ ದೇವ್ರು ತಲೆ ಕಾದ್ನೋ ಗೊತ್ತಿಲ್ಲ, ಸಾವಿನ ಸುಳಿಗೆ ಸಿಲುಕಿದವರು ಗ್ರೇಟ್ ಬಚಾವಾಗಿದ್ದಾರೆ. ಒಂದೇ ಒಂದು ಕ್ಷಣದಲ್ಲಿ ನಾಲ್ವರು ಬೆಂಕಿಯ ಕೆನ್ನಾಲಿಗೆಯಿಂದ ಪಾರಾಗಿದ್ದಾರೆ. ಈ ಮಾರುತಿ ಸುಜುಕಿ ಕಾರು ಖರೀದಿ ಮಾಡಿ ಇನ್ನೂ ಒಂದು ವರ್ಷ ಆಗಿಲ್ಲ. ಅಷ್ಟರಲ್ಲಾಗಲೇ ಅದ್ ಹೇಗೆ ಧಗಧಗ ಅಂತ ಹೊತ್ತಿ ಉರಿಯುತ್ತಿದೆ ನೋಡಿ. ಗದಗ ಜಿಲ್ಲೆಯ ನಾರಾಯಣಪುರದ ಈರಣ ವೃತ್ತಿಯಲ್ಲಿ ಪೊಲೀಸ್, ಹೆಂಡತಿ, ಇಬ್ಬರು ಮಕ್ಕಳು, ನೆಮ್ಮದಿಯ ಸಂಸಾರ ಇವರದ್ದು. ಇಬ್ರು ಮಕ್ಕಳು ಕೂಡ ಮೂಡಬಿದ್ರಿಯಲ್ಲಿ ಓದ್ತಿದ್ರಿಂದ ಅಲ್ಲಿಂದ ಮಕ್ಕಳನ್ನ ಕರ್ಕೊಂಡ್ ಬರೋಕೆ ಕಷ್ಟ ಆಗತ್ತೆ ಅಂತ ಲಕ್ಷಾಂತರ ರೂಪಾಯಿ ಕೊಟ್ಟು ಹೊಸ ಕಾರನ್ನ ಖರೀದಿ ಮಾಡಿದ್ರು. ಮಕ್ಕಳಿಬ್ರು ರಜೆ ಅಂತ ಊರಿಗ್ ಬಂದಿದ್ರು. ಹೀಗಾಗಿ ಹನುಮಸಾಗರದಲ್ಲಿರುವಂತಹ ಸೊಸೆಯ ವಾರ್ಷಿಕೋತ್ಸವ ಇದೆ ಅಂತ ಇಡೀ ಕುಟುಂಬ ಹೊರಟಿತ್ತು. ಇನ್ನೇನು ಸ್ವಲ್ಪ ದೂರ ಹೋಗಿದ್ರೆ ಊರು ಸೇರ್ಕೊಳ್ತಿದ್ರು. ಅಷ್ಟ್ರೊಳಗಡೆ ಕಾರ್ನ ಇಂಜಿನ್ನಲ್ಲಿ ಬೆಂಕಿ ಕಾಣಿಸ್ಕೊಂಡಿದೆ. ಹೊಗೆ ಬಂದಂತೆ ಕಾಣ್ತಿದೆ ಅಂತ ಕಾರನ್ನ ಪಕ್ಕಕ್ಕೆ ನಿಲ್ಲಿಸಿ ನೋಡ್ತಿದ್ದಂತೆಯೇ ಏಕಾಏಕಿ ಬೆಂಕಿ ಹೊತ್ಕೊಂಡಿದೆ.
ಇಂಜಿನ್ ಒಳಗೆ ಸ್ವಲ್ಪ ನಮ್ಗೆ ಈ ಹೊಗೆ ಸ್ಮೆಲ್ ಬರಕತ್ರಿ ಸುಟ್ಟಿದ್ದು. ಸೈಡ್ ಹಾಕಿದ್ವಿ ರೀ, ಇಂಜಿನ್ ಒಳಗೆ ಬೆಂಕಿ ಹತ್ತಿತ್ತು ಸರ್. ಜಸ್ಟ್ ಇಲ್ಲೇ ಬಂದು ಸರ್, ನಾವು ಸೈಡ್ ಹಾಕಿದ್ವಿ ಸರ್. ಅಷ್ಟೊತ್ತಲ್ಲಿ ನಮ್ಮ ಕಡೆ ಏನೂ ಮಾಡೋಕ್ಕಾಗಲಿಲ್ಲ. ಇಂಜಿನ್ ಒಳಗೆ ಹತ್ತಿತ್ತು ಸರ್ ಅದು. ಆರ್ಸಕ್ಕಾಗಲಿಲ್ಲ, ನಾವು ಇಳ್ಕೊಳೋದು ಆಯ್ತು ಸರ್. ಅಷ್ಟೊತ್ತಿಗೆ ಫುಲ್ ಫುಲ್ ಜೋರಾಗಿ ಬೆಂಕಿ ಹತ್ತಿತ್ತು ಸರ್.
ಕುಟುಂಬಸ್ಥರೆಲ್ಲ ಕೆಳಗಿಳಿತಿದ್ದಂತೆಯೇ ಬೆಂಕಿಯ ಕೆನ್ನಾಲಿಗೆ ಧಗ ಧಗಿಸಿದೆ. ಕಾರಿಂದ ಕೆಳಗೆ ಇಳಿಯೋದು ಸ್ವಲ್ಪ ಲೇಟ್ ಆಗಿದ್ರೂ ನಡೆಯಬಾರದ ದುರಂತವೇ ನಡೆದು ಹೋಗ್ತಿತ್ತು. Santosh Konnur, news eighteen Gadag.
ಮತ್ತಷ್ಟು ಪ್ರಮುಖ ಸುದ್ದಿಗಳನ್ನ ಕನ್ನಡ ನಾಡಿ ಎಕ್ಸ್ಪ್ರೆಸ್ನಲ್ಲಿ ನೋಡೋಣ.
ಸ್ಮಶಾನದಲ್ಲಿ ಮೂವರ ಫೋಟೋ ಇಟ್ಟು ವಾಮಾಚಾರ, ಸ್ಥಳೀಯರಿಂದ ಮಂತ್ರವಾದಿಗೆ ಹಿಗ್ಗಾಮುಗ್ಗಾ ಥಳಿತ. ಕೊಪ್ಪಳದ ಅಗಳಕೇರಿಯಲ್ಲಿ ಘಟನೆ. ಕೊಪ್ಪಳ ಜಿಲ್ಲೆಯಲ್ಲಿ ಬಾಲ್ಯ ವಿವಾಹಕ್ಕಿಲ್ಲ ಕಡಿವಾಣ. ಹದಿನೇಳು ವರ್ಷದ ಬಾಲಕಿಗೆ ಮದುವೆ ಮಾಡಿಸಿದವರ ವಿರುದ್ಧ ದೂರು. ಹಿರೇಖೇಡ ಪಿಡಿಒ ಮಲ್ಲಿಕಾರ್ಜುನರಿಂದ ಕೇಸ್ ದಾಖಲು.
ರಾಮನಗರದ ಮಣ್ಣಿಗಾನಹಳ್ಳಿಯ ನ್ಯಾಯಬೆಲೆ ಅಂಗಡಿಗೆ ಕಳಪೆ ಅಕ್ಕಿ ಪೂರೈಕೆ. ಪಡಿತರ ಅಕ್ಕಿಯಲ್ಲಿ ಕಲ್ಲು, ಮಣ್ಣು, ಗಾಜಿನ ಪುಡಿ ಪತ್ತೆ. ತಿನ್ನಲು ಯೋಗ್ಯವಲ್ಲ ಅಂತ ಜನರ ಆಕ್ರೋಶ. ಸಿಲಿಂಡರ್ ಸ್ಫೋಟದಿಂದ ಹೊತ್ತಿಯುರಿದ ಮನೆ, ಮನೆಯಲ್ಲಿದ್ದವರು ಗ್ರೇಟ್ ಎಸ್ಕೇಪ್. ಯಾದಗಿರಿಯ ದುರ್ಗಾನಗರದಲ್ಲಿ ಘಟನೆ. ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದ ಬೋರ್ವೆಲ್ ಕೇಬಲ್ ಕಳ್ಳ, ಸಾರ್ವಜನಿಕರಿಂದ ಬಿತ್ತು ಧರ್ಮದೇಟು. ಹಾವೇರಿಯ ಹುಲಿಕಟ್ಟಿ ಗ್ರಾಮದಲ್ಲಿ ಘಟನೆ.